ನಮಸ್ಕಾರ ವೀಕ್ಷಕರೇ, ಕರುನಾಡು ಟಿವಿಗೆ ಸ್ವಾಗತ. ಇವತ್ತು ರಾಜ್ಯ ಒಕ್ಕಲಿಗರ ಸಂಘದ ಒಂದು ಏನು ಅವಿಶ್ವಾಸ ನಿರ್ಣಯ ಮಂಡನೆ ವಿಷಯವಾಗಿ ನಮ್ಮ ಸ್ನೇಹಿತರಾದ KN ಲಿಂಗೇಗೌಡರು, ಸೋಮಶೇಖರ್ ಅವರು ಹಾಗೂ ಕೆಲವು ಸ್ನೇಹಿತರು ಬೆಂಗಳೂರಿನ ಪ್ರೆಸ್ ಕ್ಲಬ್ಬಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಏನು ಅವಿಶ್ವಾಸ ನಿರ್ಣಯ ಮಂಡನೆ ಇದೆಯೋ ಅದ್ರ ಬಗ್ಗೆ ಒಂದಷ್ಟು ಮಾತಾಡಿದ್ದಾರೆ. ನಾನು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ಬಂದಿದ್ದೇನೆ. ನೋಡಿ, ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಲಿಕ್ಕೆ ಕೆಲವು ಕಾರಣಗಳಿದೆ. ಏನು ಸಂಘದಲ್ಲಿ ಆಡಳಿತ ಸರಿಯಾದ ದಾರಿಲಿ ಹೋಗ್ತಾ ಇಲ್ಲ ಅಂದಾಗ ಅದನ್ನು ಬದಲಾವಣೆ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕೋನಪ್ಪ ರೆಡ್ಡಿಯವರು ಹಾಗೂ ಸಂಘದ ಕೆಲವು ಸದಸ್ಯರು, ನಿರ್ದೇಶಕರು ಒಟ್ಟಿಗೆ ಕುಳಿತು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಭ್ರಷ್ಟಾಚಾರ ನಡಿಲಿಕ್ಕೆ ಅವಕಾಶ ಕೊಡಬಾರ್ದು. ಎಲ್ಲ ಜನಾಂಗದ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ನೌಕರರ ಹಿತ ಕಾಪಾಡಬೇಕು ಅನ್ನೋದು ಅವರ ಮುಖ್ಯ ಮುಖ್ಯ ಉದ್ದೇಶ ಆಗಿದೆ. ಆಮೇಲೆ ಸಂಘದ ಬೆಳವಣಿಗೆಯೂ ತುಂಬ ಕುಂಠಿತ ಆಗಿದೆ. ಆ ನಿಟ್ಟಿನಲ್ಲೂ ಕೆಲಸ ಮಾಡಬೇಕು ಅಂತ ಕೋನಪ್ಪ ರೆಡ್ಡಿಯವರ ನೇತೃತ್ವದಲ್ಲಿ ಇವತ್ತು ಒಂದು ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಕೆಂಚಪ್ಪ ಗೌಡರು ಏನು ಕಳೆದ ಎಲೆಕ್ಷನ್ನಲ್ಲಿ 10 ಜನ ಅವರ ತಂಡದಿಂದ ಗೆದ್ದು ಬಂದಿದ್ದರು. ಜನ ಅಷ್ಟು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದರು. ಇವತ್ತಿಗೂ ಅವ್ರ ಮೇಲೆ ನೌಕರರಿಗೆ ವಿಶ್ವಾಸ ಇದೆ. ಅದೇ ರೀತಿಯಲ್ಲಿ ಏನು ಸಜ್ಜೆಪಾಳ್ಯದ ಜಾಗ ಆ ವಿಷಯನ ಇವತ್ತು ಪ್ರಸ್ತಾಪ ಮಾಡಿದಾರೋ, ಸಜ್ಜೆಪಾಳ್ಯ ಜಾಗ ಉಳಿಸ್ಲಿಕ್ಕೆ ಮೂಲ ಹೋರಾಟ ಮಾಡಲಿಕ್ಕೆ, ಆ ಹೋರಾಟಕ್ಕೆ ಒಂದು ಜೀವ ಕೊಡಲಿಕ್ಕೆ ಕೋನಪ್ಪ ರೆಡ್ಡಿಯವರೇ ಕಾರಣ. ಕೋನಪ್ಪ ರೆಡ್ಡಿಯವರಿಲ್ಲ ಅಂದರೆ ಇಷ್ಟೊತ್ತಿಗೆ ಆ ಕೇಸ್ ಕ್ಲೋಸ್ ಆಗಿಬಿಡ್ತಿತ್ತು. ಹಾಗಾಗಿ ಕೋನಪ್ಪ ರೆಡ್ಡಿಯವರು ಅದಕ್ಕೆ ಏನು ಮೂಲ ಏನು ಕೇಸ್ಗಳಿತ್ತೋ ಅದನ್ನೆಲ್ಲ ತೆಗೆದು ಅದಕ್ಕೆಲ್ಲ ಒಂಚೂರು ಬೆಂಬಲ ಕೊಟ್ಟು ತಹಸೀಲ್ದಾರ್ ಕೋರ್ಟ್ ಆಗಲಿ, ಸಿವಿಲ್ ಕೋರ್ಟ್ ಆಗಲಿ, ಯಾವುದೇ ಕೋರ್ಟ್ ಆಗಲಿ, ಎಲ್ಲ ಕೋರ್ಟ್ನಲ್ಲೂ ಇನ್ಕ್ಲೂಡಿಂಗ್ BDAದಲ್ಲಿ ಅವರು ಏನು ಸಂಘಕ್ಕೆ ನ್ಯಾಯ ಒದಗಿಸಿದ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅದನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ತಪ್ಪು ಸುಳ್ಳು ಆಪಾದನೆಗಳ ಮಾಡೋದು ನಿಲ್ಲಿಸಿ. ಯಾಕೆಂದರೆ ಮೂಲ ಕಾರಣನೇ ಜಾಗ ಉಳಿಸ್ಲಿಕ್ಕೆ ಕೋನಪ್ಪ ರೆಡ್ಡಿ ಅವರು ಆಗಿರೋದ್ರಿಂದ ಅವರು ಜಾಗ ಉಳಿಸ್ಲೇಬೇಕು ಅನ್ನೋ ಉದ್ದೇಶಕ್ಕೆ ಅವರು ಪಣ ತೊಟ್ಟು ನಿಂತಿರೋದು. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ತಂಡ ಬಂದು ಒಕ್ಕಲಿಗರ ಸಂಘ ಬೆಳವಣಿಗೆ ಆಗಲಿ, ಬಡ ಒಕ್ಕಲಿಗರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ನಮಗೂ ಸಹ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಒಕ್ಕಲಿಗರು ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಒಕ್ಕಲಿಗರ ಸಂಘ ಇನ್ನೂ ಉತ್ತಮ ಮಟ್ಟದಲ್ಲಿ ನಡೆಯುತ್ತೆ, ಅಭಿವೃದ್ಧಿ ಆಗುತ್ತೆ. ಏನು ಸಜ್ಜೆಪಳ್ಳಿ ಜಾಗ ಇದೆಯೋ ಆ ಜಾಗನೂ ಉಳಿಸಿ ಅದನ್ನು ಆ ಸಂಘದ ಬೆಳವಣಿಗೆಗೆ ಬಳಸ್ಕೊಳ್ಳಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಹಂಗಾಗಿ ಇದರಲ್ಲಿ ಯಾವುದೇ ಭಯಪಡ ಒಕ್ಕಲಿಗರು ಭಯಪಡ ಯಾವುದೇ ವಿಷಯ ಇಲ್ಲ. ಇದನ್ನು ನನ್ನ ಸ್ನೇಹಿತರಿಗೆ ಹಾಗೂ ಇಡೀ ಜನಾಂಗಕ್ಕೆ ಹೇಳೋ ಅವಶ್ಯಕತೆ ಇತ್ತು. ಆದ್ದರಿಂದ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಸರಿಯಾಗಿ ಕೋನಪ್ಪ ರೆಡ್ಡಿಯವರ ನೇತೃತ್ವದಲ್ಲಿ ಏನು ಒಂದು ಬಾರಿ ನಿರ್ದೇಶಕರಾಗಿ, ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ನೌಕರರ ಹಾಗೂ ಜನಾಂಗದ ಪ್ರೀತಿ ಪಾತ್ರರಾಗಿರುವ ಕೋನಪ್ಪ ರೆಡ್ಡಿಯವರು ಉತ್ತಮವಾಗಿ ಸಂಘನ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನಮಗೂ ಇದೆ. ಅದೇ ರೀತಿಯಲ್ಲಿ ಎಲ್ಲ ಒಕ್ಕಲಿಗರು ಇದಕ್ಕೆ ಸಹಕಾರ ಕೊಡಿ, ಯಾವುದೇ ಭಯ ಬೇಡ. ಮುಂದಿನ ದಿನಗಳಲ್ಲಿ ಒಕ್ಕಲಿಗರಿಗೆ ಒಳ್ಳೆಯದಾಗುತ್ತೆ, ಒಕ್ಕಲಿಗರ ಸಂಘ ಇನ್ನೂ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ. ಯಾಕೆ ಈ ಬದಲಾವಣೆ ಮಾಡ್ತಿದ್ದಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಯಾರನ್ನ ಯಾಕೆ ಚೇಂಜ್ ಮಾಡಿದ್ರು, ಬದಲಾವಣೆ ಮಾಡೋ ಅವಶ್ಯಕತೆ ಯಾಕಿತ್ತು ಅನ್ನೋದನ್ನ ಬೇಕಾದರೆ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಈ ಚುನಾವಣೆ ಎಲ್ಲ ಮುಗೀಲಿ, ಹೊಸ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬರಲಿ. ವಿಶೇಷವಾಗಿ HN Ashok Tammaji ಒಕ್ಕಲಿಗರ ಸಂಘದ ನಿರ್ದೇಶಕರು, ಇವರ ಪ್ರಯತ್ನ ಸಜ್ಜೆಪಾಳ್ಯದ ಜಾಗ ಉಳಿಸೋ ನಿಟ್ಟಿನಲ್ಲಿ ತುಂಬ ಇದೆ. ಹಂಗಾಗಿ ಅವರು ತಮ್ಮ ಪ್ರಯತ್ನದಲ್ಲಿ ಮುಂದುವರಿತಾರೆ ಮುಂದಿನ ದಿನದಲ್ಲಿ. ಇಡೀ ಏನು ತಂಡ ಏನಿವತ್ತು ಹೊಸದಾಗಿ ರಚನೆ ಆಗುತ್ತೋ ಅದು ಒಕ್ಕಲಿಗರ ಹಿತರಕ್ಷಣೆ ಮಾಡಲಿಕ್ಕೆ, ಒಕ್ಕಲಿಗರ ಸಂಘದ ಬೆಳವಣಿಗೆಗೆ ಒಂದು ಬಲಿಷ್ಠವಾದ ಒಂದು ಶಕ್ತಿ ರೀತಿಯಲ್ಲಿ ನಿಲ್ಲುತ್ತೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ಇಡೀ ಒಕ್ಕಲಿಗರು ಈ ತಂಡದ ಬೆಂಬಲಕ್ಕೆ ನಿಲ್ಲಿ, ಒಕ್ಕಲಿಗರ ಸಂಘ, ಒಕ್ಕಲಿಗರ ಜನಾಂಗ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ, ಎಲ್ಲ ಒಕ್ಕಲಿಗರಿಗೆ ವಂದನೆಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.